ವಿಧಾನ ಪರಿಷತ್ನ ಕಲಾಪದಲ್ಲಿಂದು ಪ್ರಮುಖ ವಿಧೇಯಕಗಳಿಗೆ ಅಂಗೀಕಾರ ನೀಡಲಾಯಿತು. ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆ ಪಾರದರ್ಶಕತೆ 2ನೇ ತಿದ್ದುಪಡಿ ವಿಧೇಯಕವನ್ನು ಮುಖ್ಯಮಂತ್ರಿ ಪರವಾಗಿ ಕಾನೂನು ಸಚಿವ ಎಚ್.ಕೆ.
ಅವನಿಗೆ ಹಣಕಾಸಿನ ಶಕ್ತಿನೇ ಇರ್ತದೆ.
ಪಾಟೀಲ್ ಮಂಡಿಸಿ ಸದನದ ಪರ್ಯಾಯಲೋಚನೆಗೆ ಸೂಚಿಸಿದರು.
ಬ್ಯಾಂಕಿಗೆ ಹೋದರೆ ಸಾಲ ಸಿಗ್ತದೆ, ನೀವು ಸಮಯ ನಿಗದಿ ಮಾಡಿ.
ಬಳಿಕ ಸಚಿವ ಎಚ್.ಕೆ. ಪಾಟೀಲ್, ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟು ಸಮುದಾಯಗಳಿಗೆ ಸೇರಿದ ವ್ಯಕ್ತಿಗಳು ಕೈಗೊಳ್ಳಲಾದ ನಿರ್ಮಾಣ ಕಾಮಗಾರಿಗಳ ಮೊತ್ತವನ್ನು 50 ಲಕ್ಷದಿಂದ 1 ಕೋಟಿ ರೂಪಾಯಿಗೆ ಹೆಚ್ಚಿಸುವ ತಿದ್ದುಪಡಿ ಕಾಯ್ದೆ ಇದಾಗಿದೆ.
ಹಾಗಾಗಿ ಅದಕ್ಕೆ ಒಮ್ಮೆ ಸಬ್ನಿಸ್ ಕೊಡ್ಬೋದು, ಎರಡನೇ ಸಲ ಸಬ್ನಿಸ್ ಹೋಗಲ್ಲ. ಮೂರನೇಕಂದ್ರೆ ಅವನಿಗೆ by that time he will get himself enlightened about the profit of the contract.
ಸಾಮಾಜಿಕ ನ್ಯಾಯ ಒದಗಿಸಲು ಈ ಕಾಯ್ದೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಆದಾಗ್ಯೂ ನಾವು ಈ ಸಬ್ಸಿಡಿ ಕೊಡೋದನ್ನ ಬಹಳಷ್ಟು ಎನ್ಕರೇಜ್ ಮಾಡುವಂಥದ್ದನ್ನ ಮಾಡ್ತೀವಿ.
ಈ ವಿಧೇಯಕದ ಮೇಲೆ ಹಲವು ಸದಸ್ಯರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಂಡಿಸಿದರು.
ಅದಕ್ಕಾಗಿ ನಿಯಮಗಳಲ್ಲಿ ಮಾಡ್ತೀವಿ, ಆ ನಿಯಮಗಳಲ್ಲಿ ಅದ್ರ ಜೊತೆಗೆ ಆ ಕೆಪಾಸಿಟಿ ಏನಿರ್ತದೆ ಆ ಕೆಪಾಸಿಟಿ ನೋಡ್ಕೊಂಡನ ಅವನಿಗೆ ನಾವು ಟೆಂಡರ್ ಹೇಳೋದನ್ನ ಗುಣಮಟ್ಟ ಆಗಲಿ ಅಥವಾ ಕೆಪಾಸಿಟಿ ಆಗಲಿ ಅವನು ಇದು ಮಾಡೋದು.
ಬಳಿಕ ವಿಧೇಯಕಕ್ಕೆ ಧ್ವನಿಮತದ ಮೂಲಕ ಅಂಗೀಕಾರ ದೊರೆಯಿತು. ವಕೀಲರ ಮೇಲೆ ನಡೆಯುತ್ತಿರುವ ಹಲ್ಲೆ ಪ್ರಕರಣಗಳನ್ನು ತಡೆಯುವ ನಿಟ್ಟಿನಲ್ಲಿ 2023ನೇ ಸಾಲಿನ ಕರ್ನಾಟಕ ನ್ಯಾಯವಾದಿಗಳ ಮೇಲಿನ ಹಿಂಸಾಚಾರ ನಿಷೇಧ ವಿಧೇಯಕಕ್ಕೆ ಅಂಗೀಕಾರ ದೊರೆಯಿತು. ವಿಧೇಯಕದ ಕುರಿತು ಎಚ್.ಕೆ. ಪಾಟೀಲ್, ಭಾರತೀಯ ನ್ಯಾಯ ವ್ಯವಸ್ಥೆಯಲ್ಲಿ ಪೊಲೀಸರಿಗೆ ಇರುವ ರೀತಿ ವಕೀಲರ ಪ್ರಾಮುಖ್ಯತೆಯೂ ಅಗತ್ಯವಾಗಿದೆ.
But let it be very clear, ನಮ್ಮ ಸರ್ಕಾರದ ಪೊಲಿಟಿಕಲ್ will
ಈ ನಿಟ್ಟಿನಲ್ಲಿ ವಕೀಲರ ರಕ್ಷಣೆ ಪ್ರಮುಖವಾಗಿದೆ. ಅವರ ಮೇಲೆ ನಡೆಯುತ್ತಿರುವ ಹಲ್ಲೆಗಳನ್ನು ತಡೆಯಲು ಕಾಯ್ದೆಯಿಂದ ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
all